ಅದಕ್ಕಮ್ಮ ಹಿಂಗೆ ಕೂತ್ಕೊಂಡಿದ್ಯಾ? ನೋಡು, ಎಷ್ಟು ಹೇಳಿದ್ರು ನಿಮ್ಮ ತಾತನ ಹೇಳಿದ ಮಾತೆ ಕೇಳ್ತಾ ಇಲ್ಲ ಅವಳು. ನಿಮ್ಮ ತಾತನ ತಕ್ಕನಂಗೆ ಕುಣಿತಾಳೆ. ಹಾಂ, ಹೆಂಗೆ ಹಿಂಗಾದ್ರೆ? ಇವಾಗ ಅವಳು ನಿರ್ಧಾರ ಮಾಡೇ ಬಿಟ್ಟವಳಮ್ಮ, ನಾನು ಅವನನ್ನೇ ಮದುವೆ ಆಗೋದು ಅಂತ. ಎಲ್ಲ ನೋಡ್ಕೊಂಡು ಬಿಡು. ಇವಾಗ ತಾತನೇ ತನ ಮುಂದೆ ನಿಂತು ಮಾಡ್ತಾ ಇರೋದು, ತಾತನೇ ಅನ್ಭೋಗ್ಸ್ಕೊಂಡು ಬಿಡು. ಇವಾಗ ತಾತನು ಏನಾದರೂ ಒಂದು ವ್ಯವಸ್ಥೆ ಅವಳಿಗೆ ಮಾಡೇ ಮಾಡ್ತಾನೆ. ಆ ಧೈರ್ಯದ ಮೇಲೆ ಅವ್ನಿಗೆ ಕೊಟ್ಟು ಮದುವೆ ಮಾಡ್ತಾ ಇರೋದು. ಆಗಲಿ ಬಿಡು, ಇನ್ನೇನು ಮಾಡೋಕ್ಕಾಗ್ತದೆ. ಏನನ ಬೆಂಗಳೂರಾಗಿರೋ ಮನೆಗಳಾಗ ಏನನ ಅದೇ ಒಂದು ಅಪಾರ್ಟ್ಮೆಂಟ್ ಅದಲ್ಲ, ಯಾವ್ದು 40 ಮನೆ ಇರೋದು, ಅದೇನೋ ಅವಳಿಗೆ ಬರ್ಕೊಡ್ತಾನೇನೋ. ತಿಂಗಳು ತಿಂಗಳು ಬಾಡಿಗೆ ಬರ್ತದೆ, ಅದ್ರಾಗ ಆರಾಮಾಗಿ ಇರ್ತಾಳೇನೋ. ಅಯ್ಯೋ, ಹುಟ್ಟೋ ಮಕ್ಕಳೆಲ್ಲ ಕಣ್ಣು ಕಾಣ್ತಿರೋ ಮಕ್ಳು ಹುಟ್ಟುಬಿಟ್ರೆ ಹೆಂಗೆ? ಅದೇಂಗೆ ಹುಟ್ಟುತ್ತವೆ? ಏನು ಇವನೇನು ಹುಟ್ಟುತ್ತಾನೆ ಕುಳ್ಳುನ? ಹಾಂ, ಇವಾಗ ಅದೇನೋ ಬಿದ್ದು ತಾನೇ ಹಂಗಾಗಿರೋದು, ಕೆಮಿಕಲ್ಸ್ ಇದ್ದು ತಾನೇ ಹಂಗಾಗಿರೋದು. ಏನೂ ಆಗಲ್ಲ, ಸುಮ್ಮನೆ ಇರು. ತಾತನೇ ಅಷ್ಟು ಧೈರ್ಯ ಮಾಡಿರುವಾಗ ನೀನ್ಯಾಕ ಸುಮ್ಮನೆ ಇರು. ಅಷ್ಟೇ ಅಂತೇನು ಸ್ನೇಹಿಯೇ? ಅಷ್ಟೇ ಅಷ್ಟೇ. ತಾತನ ಏನೋ ಒಂದು ವ್ಯವಸ್ಥೆ ಮಾಡೋನು, ಸುಮ್ಮನೆ ಇರು. ನಾವ್ಯಾಕೆ ಇವಾಗ ಅವ್ರ ಮಧ್ಯೆ ಹೋಗಿ ಕೆಟ್ಟೋರಾಗಬೇಕು? ಎಷ್ಟು ಹೇಳಿದ್ರು ಕೇಳಲ್ಲ ಅವಳು, ಅವ್ರು ಹೇಳ್ದಂಗೆ ಕೇಳೋದು. ಅಲ್ಲ, ಅವಳಿಗೇನು ಬುದ್ಧಿ ಬೇಡ ನಾವು ಓದಿರೋಳಕ? ಹಾಂ, ಇವಾಗಿನ ಕಾಲದಾಗ ಹೆಂಗಿರ್ತಾರೆ ಮಿಟಿಕ್ಲಾಡಿಗಳು. ಹ್ಞೂ, ಫೋನಿಗೆ ಕೈಯಾಗ ಇಟ್ಕೊಂಡು ಒತ್ತಾ ಇರ್ತಾರೆ, ಒತ್ತಾ ಇರ್ತಾರೆ. ನಾನು ಅಷ್ಟೇ ಅಮ್ಮ, ಅಲ್ಲಿ ಇಟ್ಬಿಟ್ಟಿರ್ತೀನಿ ಫೋನ್ನ. ಯಾವನ ಫೋನಿಗೆ ಬಂದರೆ ಮಾತ್ರ ಎತ್ಕೊಂಡು ಮಾತಾಡೋದು. ನಿನ್ನ ಮಿಕ್ಕ ಆತು ಬಿಚ್ಚಾಕ್ಬಿಟ್ಟಿರ್ತೀನಿ, ಫೋನೇ ಮುಟ್ಟಲ್ಲ ನಾನು.
ಹೂನಮ್ಮ, ನಿಜವೇ ನಿಜವೇ ನೀನು ಹೇಳೋ ಮಾತು. ಫೋನೇ ಮುಟ್ಟಲ್ಲಲೇ ಸರೋಜೆ, ನಿನ್ನ ಮಗಳು ಫೋನ್ ಮುಟ್ಟೋದೇ ಇಲ್ಲ, ಫೋನೇ ಮುಟ್ಟಲ್ಲಮ್ಮ ನಿನ್ನ ಮಗಳು. ಎಷ್ಟು ಸಾಚ ಮಗಳು, ಬಂಗಾರದಂಥ ಮಗಳು. ಅಯ್ಯೋ.
ಏನು ಹೇಳ್ತಾ ಇದೀಯ ಅತ್ತೆ?
ಆ ಮುಂದೆ ತಿಳಿತದಿರು.
ಅಜ್ಜಿ, ನಾನು ಫೋನ್ ಎತ್ಕೊಂಡು ಗೇಮ್ ಆಡೋದು ಅಜ್ಜಿ ನಾನು.
ಲೇ, ನೀನು ಬಾಯಿ ಮುಚ್ಕೊಂಡಿರೇ. ಓಹೋ, ನನ್ನ ಹತ್ರ ಹೇಳ್ಕೊಡ್ಬೇಡ. ಕಣ್ಣುಗಳು ಕಿವುಗಳಿನ ಚೆನ್ನಾಗೇ ಅವೆ.
ಅಮ್ಮ, ಈ ಅಜ್ಜಿ ಮಾತು ಕೇಳಬೇಡ ನೀನು.
ಕೇಳಬೇಡ ಕೇಳಬೇಡ. ಹ್ಞೂ, ನಿನ್ನ ಮಗಳ ಮಾತುಗಳು ಮಾತ್ರ ಕೇಳು, ನಮ್ಮ ಮಾತುಗಳು ಕೇಳಬೇಡ ನೀನು. ಮುಂದೆ ನೀನೇ ಅನುಭವಿಸ್ತೀಯ.
ಅತ್ತೆ, ಇವಳ ಕತೆ ಬಿಡು. ಅವಳಿಗೆ ಮದುವೆ ಆತಾನೆ, ಇವಳಿಗೂ ಮದುವೆ ಮಾಡಿ ಒದ್ದು ಓಡಿಸಿದ್ರೆ ಸರೋತದೆ. ಇವಾಗ ಮಾವನ್ ಏನು ಹೇಳಿದ್ನು? ಹಾಂ, ನಾನು ಇಲ್ಲೇ ಇರ್ಬೇಕಂತ ಹೋಗ್ಬೇಕಂತ?
ಇರು, ಅವಳು ಕಾರುಣ್ಯನು ನಿಮ್ಮ ಅವನು ಐನೂರ ಹತ್ರ ಹೋಗವ್ರೆ. ಆ ದಿನಾಂಕ ಏನೋ ಚೆನ್ನಾಗಿಲ್ಲ ಅಂದ್ರಲ್ಲ, ಅದಕ್ಕೆ ಬೇರೆ ದಿನಾಂಕ ಮಾತಾಡ್ಕೊಂಬರಕ ಆಮೇಲೆ ಕೇಳ್ಕೊಂಡು ಹೋಗಿ ಅಂತ ಇರು. ನಾಳೆ ಬಟ್ಟೆಗಳು ಬೇರೆ ತೆಗಿಯಕ್ಕೆ ಹೋಗ್ಬೇಕೇನೋ?
ಹ್ಞೂ ಅತ್ತೆ, ಹೋಗ್ಬೇಕು.
ಹ್ಞೂ ಸರಿ, ನಾಳೆ ಹೋಗಿರಂತೆ ಬಿಡು.
ಲೈ, ಅಜ್ಜಿತಿ ಮಾತಾಡ್ಸ್ತಾಳೇನೆ? ಅವಳು ಮಾತಾಡ್ಸು, ನಾನು ಮಾತಾಡ್ಬೇಕಲ್ಲ. ಅವಳ ಮೇಲೆ ಕಂಡ್ರೆ ನಂಗಾಗಲ್ಲ. ಅಪ್ಪನು ಹೇಳ್ತಾನೆ ಕೆಲಸ ಮಾಡ್ಕೊಡು ಕೆಲಸ ಮಾಡ್ಕೊಡು ಅಂತ. ನಾನೇನು ಕಮ್ಮ ಕೆಲಸ ಮಾಡ್ಕೊಡ್ಬೇಕು ಅವಳ್ಗ? ಅವಳ್ಗೇನು ರೋಗನ? ಮಾಡ್ಕೊಳ್ಳಿ ಬಿಡ ಬೇಕಾದ್ರೆ. ನಾನ್ಯಾಕೆ ಮಾಡ್ಕೊಡ್ಬೇಕು? ಊರ್ಗೊತ್ತಳೇನೋ ಎರ್ಗೆಕ ಓತಾಳೋ ಇಲ್ಲೇ ಬಿದ್ದಿತ್ತಳೋ ಯಾರು ತಿಳಿದ? ಗಂಡು ಮಗು ಆತದ ಹೆಣ್ಣು ಮಗು ಆತದ ಯಾವ್ದನ ಆಗ್ಲಿ ಬಿಡು, ನಮ್ಗೇನಾಗಬೇಕು? ಯಾವ್ದನ ಮಾಡ್ಕೊಂಡು ಬಿಡು. ಎಲ್ಲ ಕೆಲಸ ಮಾಡ್ಕೊಡು ಮಾಡ್ಕೊಡು ಅಂತ ಹೇಳ್ತಾನೆ ಅಪ್ಪನಂಕ.
ಏನು ಸರೋಜೆ, ಯಾವಾಗ ಬಂದೆ?
ಹಾಂ, ಬೆಳಗ್ಗೆ ಬನ್ನಿ.
ಓದ್ತೀಯ ಇರ್ತೀಯಾ?
ಹಾಂ, ಇನ್ನ ಮಾವ ಏನು ಹೇಳಿಲ್ಲ, ಮಾವನ್ ಕೇಳ್ಕೊಂಡು ಹೋಗ್ತೀನಿ.
ನಾನು ಒಂದೆರಡು ದಿವಸ ಅಲ್ಲಿ ಬರೋಣ ಅಂತ, ನಿಂಗೇನ ಸಹಾಯ ಮಾಡ್ಕೊಡೋಣ ಅಂತ.
ಏನ್ ಸಹಾಯ? ಈರುಳ್ಳಿ ಕೊಯ್ಯೋದು, ಕೊತ್ತಂಬರಿ ಸೊಪ್ಪು ಕೊಯ್ಯೋದು, ಈ ಸಹಾಯನಾ?
ಅದ್ಯಾಕೆ ಹಂಗೆ ಮಾತಾಡ್ತೀಯಾ?
ಮತ್ತೆ ಇನ್ನೇನು ಸಹಾಯ ಮಾಡ್ತೀಯ ನೀನು? ಇನ್ನೇನು ಸಹಾಯ ಮಾಡ್ತೀಯ ಹೇಳು.
ಓಹ್, ಓದಕ್ಕೆ ಬರಲ್ಲ, ಬರೆಯೋಕೆ ಬರಲ್ಲ, ಈ ಅಪ್ಪನ ನಂಗೆ ಸಹಾಯ ಮಾಡ್ಬಿಡ್ತಾನಂತೆ.
ಏನೋ ನೀನು ಎಲ್ಕೊಂಡು ಹೋಗ್ಬೇಕಾರೆ ಗಾಡಿನ ಕರ್ಕೊಂಡು ಹೋಗೋದು ಕರ್ಕೊಂಬರೋದು.
ಏನು ಅವಶ್ಯಕತೆ ಇಲ್ಲ, ಗಾಡಿಗಳೇ ಇಲ್ಲ ನಮ್ಮ ಮನೆಗೆ. ಇರೋದು ಎರಡು ಕಾರು, ಆ ಕಾರಾಗೆ ಡ್ರೈವರ್ಗಳವ್ರೆ ಕರ್ಕೊಂಡು ಹೋಗ್ತಾರೆ, ಕರ್ಕೊಂಬರ್ತಾರೆ. ನೀನು ಆ ತಾಪತ್ರ ಏನು ಇಕ್ಕೊಂಬೇಡ. ಇವಾಗ ಕಟ್ಕೊಂಡಿರೋ ಎಂಟ್ರನ್ನ ಭದ್ರವಾಗಿ ನೋಡ್ಕ. ಅದೇ ನನ್ನ ಮಗಳು ಕೇಳ್ತೀಯಂತ ಕೆಲಸ ಮಾಡ್ಕೊಡು ಅಂತ. ನನ್ನ ಮಗಳಿಗೆ ಹೆಂಗಾಚರಣ ಅವಳು ಕೆಲಸ ಮಾಡ್ಕೊಡಕ್ಕ? ಅವಳು ಯಾರು ಅವಳು? ಅವಳ್ಕ ನಮ್ಗೆ ಏನು ಸಂಬಂಧ? ನಿನಗೆ ಏನ್ರ ಆಗಿರ್ಬೋದು, ನಮ್ಕ ಅವಳ್ಕ ಯಾವ ಸಂಬಂಧನೂ ಇಲ್ಲ. ಏನೋ ಅವಳು ಕೇಳಿದ್ ನನ್ನ ಮಗಳು ಕೇಳೋದು ನೀನು ಕೆಲಸ ಮಾಡ್ಕೊಡು ಅಂತ. ಲೇ ಮಾಡಬೇಡ ನೀನು, ಮಾಡಬೇಡ, ಬಾಯಿ ಮುಚ್ಕೊಂಡು ಕುತ್ಕೊಂಡಿರ್ಬೇಕು ನೀನು. ಅಪ್ಪನ ಹೇಳೋದಮ್ಮ ಆ ಕೆಲಸ ಮಾಡ್ಕೊಡು ಈ ಕೆಲಸ ಮಾಡ್ಕೊಡು ಅಂತ. ಮಾಡಬೇಡ, ಇವತ್ತಿಗಾಯ್ತು, ನೀನು ಮುಂದೆ ಮಾಡಕ್ ಹೋಗ್ಬೇಡ ನೀನು.
ಅಲ್ಲ, ಎಲ್ಲರಿಗೂ ಮನೆಗೆ ಅಡುಗೆ ಮಾಡ್ತಾಳೆ, ಮಾಡಿರೋದನ್ನೇ ತಿನ್ನೋಕ್ಕಾಗಲ್ಲ. ನಂಗೆ ಮ್ಯಾಗಿ ಮಾಡಿಕೊಡು, ನಂಗೆ ಚಿತ್ರಾನ್ನ ಗೊಜ್ಜು ಮಾಡಿಕೊಡು, ಇವೆಲ್ಲ ತಿನ್ನೋಕ್ಕಾಗಲ್ಲ ಅಂತ ಹೋಗಿ ಅವಳು ಪ್ರಾಣ ತಿಂತಾಳೆ.
ಮಾಡ್ಕೊಳ್ಳಿ ಬಿಡು. ಆಯಮ್ಮನೇನು ಮದುವೆ ಮಾಡ್ಕೊಂಬಂದ್ರೆ ತಲೆ ಮೇಲೆ ಹೊತ್ಕೊಂಡ್ ತಿರ್ಚಕ? ಹಾಂ, ನನ್ನ ಮಗಳಿಗೆ ಏನು ಬೇಕೋ ಅದೆಲ್ಲ ಮಾಡ್ಕೊಡ್ಲಿ. ಅವಳು ನಿನ್ನೆಂಟ್ರು, ನೀನು ಭದ್ರವಾಗಿಕ್ಕೋ. ನನ್ನ ಮಗಳಿಗೆ ಅದು ಮಾಡಿ ಇದು ಮಾಡು ಅಂತ ಹೇಳಿದ್ರೆ ಚೆನ್ನಾಗಿರಲ್ಲ ನೋಡ್ಕೊ.
ಅದೆಲ್ಲ ಸರಿ, ಏನು ಹೇಳಿದ್ನೆ ನಮ್ಮಪ್ಪನ?
ಏನಕ್ಕ?
ಚೈತನ್ಯಕ್ಕೂ ಹರ್ಷಕ್ಕೂ ಮದುವೆ ಅದು ಏನು ಹೇಳಿದ್ನೆ?
ಏನು ಹೇಳ್ತಾನೆ? ಡೇಟ್ ಗುರ್ತಾಕ್ಸ್ಕೊಂಬರಕ್ಕೆ ಹೋಗೋನೆ, ಈ ಡೇಟ್ ಏನೋ ಸರಿ ಇಲ್ಲ ಅಂದ್ಬಿಟ್ಟು ಇನ್ನೊಂದು ಡೇಟ್ ಗುರ್ತಾಕ್ಸ್ಕೊಂಬರಕ್ಕೆ ಹೋಗೋನೆ.
ಅಲ್ಲ, ಹೇಳೋಕ್ಕಾಗಿಲ್ಲ, ಬೇಡಮ್ಮವ, ಎಲ್ಲ ನಾ ಬೇರೆ ಕಡೆ ನೋಡಿ ಕೊಡೋಣಂತ. ಹಾಂ, ನಿಗೇನು ಬಾಯಿಲ್ಲ?
ನೀನಿದೆಯಲ್ಲ ಮನೆಗೆ ಗಂಡಸು, ಕೇಳಕ್ ನಿನಗೆ ಬೈ ಇಲ್ಲ? ಹಾಂ, ನಾನು ಕೇಳ್ತಾ ಇದ್ದೀ ಹೆಂಗ್ಸ್ಕ, ನಿಂಗೆ ಬೈ ಇಲ್ಲ ಕೇಳಕ್ಕ?
ನಮ್ಮಪ್ಪ ನಂಗೆ ಕೂಡ ಮಾತಾಡೋದೇ ಇಲ್ಲ.
ನೀನು ಮಾಡೋ ಗನಂದಾರಿ ಕೆಲ್ಸಕ್ಕೆ ಮಾತಾಡಿಸ್ತಾನೆ ಅಪ್ಪನು.
ನೀನೇ ಒಂದು ಮಾತು ಕೇಳಬೇಕಾಗಿತ್ತು, ಬೇಡ ಅಂತ.
ಕೇಳಿದ್ದಾಯ್ತು, ಉಗಿಸ್ಕೊಂಡಿದ್ದಾಯ್ತು. ಅವಳನೇ ಬರ ಹೆಂಗಿದ್ರೆ ಹಂಗಾಗ್ಲೂ ಹೋಗ್ಲಿ ಬಿಡು. ನೀನು ಮಾಡಕತ್ತದ? ನಾನು ನೀನು ಭಯ ಪಡ್ಕೊಳಕತ್ತದ? ನೀನೇನು ಯೋಚನೆ ಮಾಡ್ಬೇಡ, ಸುಮ್ಮನೆ ಇರಮ್ಮ, ಎಲ್ಲ ಒಳ್ಳೇದಾತೈತೆ. ನೀನು ಯಾಕೆ ಯೋಚನೆ ಮಾಡ್ತೀಯಾ? ಯೋಚನೆ ಅಲ್ಲೇ ಚೈತನ್ಯ, ಏನೇನು ಹೆಚ್ಚಾಯ್ತು ಕಡಿಮೆ ಆಯ್ತು ಯಾರೇ ಅದಕ್ಕೆ ಹೊಣೆ? ಏನೂ ಹಂಗಾಗಲ್ಲ, ಸುಮ್ಮನೆ. ತಾತನವನೇ ಎಲ್ಲ ನೋಡ್ಕೊಂತಾನೆ, ತಾತನವನೇ ರಾಮು ಅಣ್ಣವನೇ ನೋಡ್ಕೊಂತಾರೆ. ನೀನು ಸುಮ್ಮನೆ ಇರಮ್ಮ, ನೀನು ಧೈರ್ಯವಾಗಿರು. ದೇವ್ರ ಕೈ ಎಲ್ಲ ಒಪ್ಸೋ, ದೇವ್ರ ನೀನೇ ಎಲ್ಲ ನೋಡ್ಕಪ್ಪ ಅಂತ. ಹಂಗ ಅನ್ನೋದು ಬಿಟ್ಬಿಟ್ಟು ನೀನು ಏನೇನೋ ಮಾತಾಡಿದ್ರೆ ಹೆಂಗಮ್ಮ? ಇವಾಗ ನೋಡ್ತಾ ತಾತನ ಕೈಲಿ ಉಗಿಸ್ಕೊಂಡ ಸರಿಯಾಗಿ. ನನ್ನ ಕಷ್ಟ ನನ್ನ ಮಕ್ಳಿಗೆ ಬೇಡ ಅಂತ ನನ್ನ ಆಸೆ. ಇಂಥ ಗಂಡನ ಕಟ್ಕೊಂಡು ನಾನು ಏನಮ್ಮ ಸುಖ ಅನುಭವಿಸ್ತಾ ಇದ್ದೀನಿ. ನಿಮ್ಮಿಬ್ಬರು ಇಬ್ಬರಿಗೋಸ್ಕರನೂ ಒಬ್ಬರ ಕೈ ಕೆಳಗೆ ಕೆಲಸ ಮಾಡ್ತಾ ಇದ್ದೀನಿ. ನೀವು ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಆಸೆ. ನಾನು ಇನ್ಯಾರಿಗೋಸ್ಕರ ಬದುಕಿದ್ದೀನಿ ಹೇಳೋ? ನಿಮ್ಮಿಬ್ಬರಿಗೋಸ್ಕರನೇ ತಾನೇ ಬದುಕಿರೋದು. ಅಮ್ಮ, ಆಗಿದ್ದಾಗೋಯ್ತು, ಸುಮ್ಮನೆ ಇದ್ಬಿಡಮ್ಮ ನೀನು. ಏನಾಗಿದ್ದಾಗೋಯ್ತು ಹೋಗಮ್ಮ, ಅದೊಂದು ಹೊಟ್ಟೆ ಉರಿ. ನೀನು ಅವ್ರಿಗೆ ತಕ್ಕನಂಗೆ ಇದೆಯಾ? ನನ್ನ ಹಣೆ ಬರ ನನ್ನ ಹಣೆ ಬರ ಅಂತ ಹೇಳ್ತಾನೆ ಇದ್ದೀನಿ. ಸುಮ್ಮನೆ ಇದ್ಬಿಡು ನೀನು, ಸುಮ್ಮನೆ ಇರು, ಅಳಕ್ಕೆ ಹೋಗ್ಬೇಡ ನೀನು. ಏನು ಮಾಡ್ಕೊ ಹೋಗಮ್ಮ, ನಮ್ಮ ಮಾತು ಯಾರು ಕೇಳೋರೇ ಇಲ್ಲ. ನಾನು ಕೇಳ್ತಾ ಇದ್ದೀನಲ್ಲ, ಸುಮ್ಮನೆ ಸುಮ್ಮನೆ ಇದ್ಬಿಡು ನೀನು, ಅಳ್ಬೇಡ. ನಾನು ಕೇಳ್ತಾ ಇದ್ದೀನಲ್ಲ, ಸುಮ್ಮನೆ ಇರಮ್ಮ ನೀನು, ಅಳ್ಬೇಡ, ಸುಮ್ಮನೆ ಇರಮ್ಮ. ಏನೋ ಅವಳ ಹಣೆನಾಗ ಬರ್ದಂಗಾಗ್ಲೇ ನಗ್ನಗ್ತಾ ಕಳಿಸ್ಕೊಡಮ್ಮ. ಇನ್ನೇನು ಮಾಡ್ತೀಯಾ? ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ನಾನು ಹೇಳೋದೆಲ್ಲ ಹೇಳಿದ್ದೀನಮ್ಮ. ನಾಳೆ ಬೆಳಗ್ಗೆ ನನ್ನ ಮೇಲೆ ದೂರ ಕೊಡು ನೀನಮ್ಮ, ಹಿಂಗೆ ಮಾಡಿದೆ ಹಂಗೆ ಮಾಡಿದೆ ಅಂತ. ನಾನು ಹೇಳೋದೆಲ್ಲ ಹೇಳಿದ್ದೀನಿ. ಆಯಿತು, ಸುಮ್ಮನೆ ಇರು. ನಿಮ್ಮ ಅಪ್ಪನಂತೂ ಹೇಳ್ಕೊಳೋದೇ ಬೇಡ.
ಏನ್ರ ಒಬ್ಳು ಇದ್ಬಿಟ್ರೆ ಸಿಕ್ಕೇನ್ರು ಅವಳು ಸೆರಗಿಟ್ಕೊಂಡು ತಿರುಗ್ತಾ ಇರ್ತಾನೆ. ಯಾರೇ ಕಷ್ಟ ಸುಖ ನೋಡ್ತಾನೆ? ನಿಮ್ಮ ತಾತನ ತಾನೇ ಎಷ್ಟು ದಿನ ಇರ್ತಾನೆ? ಅರ್ಥ ಮಾಡ್ಕೊಳ್ಳೋ ಚೈತನ್ಯ. ನಂಗಂತೂ ಹೇಳಿ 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 ಸಾಕಾಗ್ಬಿಟ್ಟೈತಮ್ಮ. ನನ್ನ ಹಣೆ ಬರೀ ಹೆಂಗಿದ್ರೆ ಹಂಗಾಗ್ಲಿ, ಸುಮ್ಮನೆ ಇರಮ್ಮ ನೀನು. ನನ್ನ ತಲೆ ಕೆಡಿಸ್ತೀರಲ್ಲಮ್ಮ. ಒಂದ್ರ ಅಷ್ಟೊತ್ತು ನೆಮ್ಮದಿಯಾಗಿದ್ರೆ ನಿಮ್ಮ ಹತ್ರ ಯಾರ ಹತ್ರ ನಾ ಮಾತಾಡಿದ್ರೆ ತಿರ್ಗಾ ತಲೆ ಕೆಡಿಸ್ತೀರ. ಬಿಟ್ಬಿಡಮ್ಮ, ಇದೇ ಲಾಸ್ಟ್, ಇನ್ನ ಮದುವೆ ವಿಷಯ ಮಾತಾಡಬೇಡ ನೀನು. ಸರಿ ಬಿಡಮ್ಮ. ಅಯ್ಯೋ ಮುಂಡೆ ಮಗನೇ, ಏನೋ ನಿಂಕ ಬರಬಾರ್ದು ಬಂದಿರೋದು ರೋಗ. ಆ ಮಗು ನೋಡು, ಆ ಮಗು ನೋಡಿದ್ರೆ ನಿಂಗೆ ಹೊಟ್ಟೆ ಚುರುಕನ್ನಲ್ಲೇನು? ಹಾಂ.
ಏಯ್, ನಂಗೆ ಅದೆಲ್ಲ ತಿಳಿದು ನಮ್ಮ ಅಪ್ಪ ನೋಡ್ಕೊಂತಾನೆ ಬಿಡು. ನೀನ್ಯಾಕೆ ಹುಟ್ಟುಟ್ಟೆ ಬೀಳ್ತಾ ಇದೆಯಾ? ಏನೋ ಒಂದೆರಡು ದಿವಸ ಇದ್ದು ಅಲ್ಲಿ ಸಹಾಯ ಮಾಡೋಣ ಅಂತ ನಾನು ಬಂದರೆ ನೀನೇ ನಿಂಗೆ ಮಾತಾಡ್ತಾ ಇದೀಯಾ?
ನಿನ್ನ ಸಹಾಯ ಯಾವಳಕ ಬೇಕು? ಯಾವಳಕ್ ಬೇಕು? ಬೇಕಾಗಿಲ್ಲ ನಂಕ.
ಬೇಡ ಬಿಡು.
ಸಹಾಯ ಮಾಡ್ತಾನಂತೆ ಸಹಾಯ, ನನ್ನ ಮಕ್ಕ ಮುಚ್ಕೊಳಕ್ಕೆ. ಮೊನ್ನೆ ಅಂತೂ ಮಿಸ್ ಆಯಿತು, ಇವತ್ತು ಮಿಸ್ ಆಗ್ಬಾರ್ದು. ದೊಡ್ಡಪ್ಪ, ದೊಡ್ಡಪ್ಪ.
ಓ ಚಂದನ್ ಬಾಪ.
ಹೆಂಗವನ ಹರ್ಷ ದೊಡ್ಡಪ್ಪ?
ಹ್ಞೂ, ಹಂಗೆ ಅವನಪ್ಪ.
ಅಲ್ಲ, ಅವರು ಶಾನ್ ಬಗ್ರೇನ ಮೇಲ್ ಮಾಡಿಸ್ತೀನಿ ಅಂತ ಕರ್ಕೊಂಡೋದ್ರು.
ಅದೆಲ್ಲ ಮೇಲ್ ಮಾಡೋಕ್ಕಾಗದೇನಪ್ಪ? ಹಾಂ, ಕೂತ್ಕಪ್ಪ.
ಇಲ್ಲ ದೊಡ್ಡಪ್ಪ, ಹರ್ಷನ ಸುಮ್ಮನೆ ಹೊರಗಡೆ ಕರ್ಕೊಂಡು ಹೋಗೋಣ ಅಂತ ಬಂದೆ.
ಅಯ್ಯೋ, ನೀನು ದೂರ ಕರ್ಕೊಂಡು ಹೋಗ್ಬಿಡ್ತೀಯಪ್ಪ, ನಂಗೆ ಅದೇ ಭಯ.
ಇಲ್ಲ, ಮೊನ್ನೆ ಮಾತಾಡ್ಕೊಂಡು ಮುಂದಕ್ಕೆ ಹೋಗ್ಬಿಟ್ರೆ. ಇವಾಗ ಕರೆಕ್ಟಾಗಿ ಕರ್ಕೊಂಡು ಹೋಗ್ತೀನಿ ದೊಡ್ಡಪ್ಪ, ಇಲ್ಲೇ ಹತ್ರನೇ ರೀ.
ಏನು ಇದೆ?
ಬಾಯ್ಲೆ, ಈ ತಪ್ಪಲೆ ಹೆಂಗೆ ಎತ್ಕೊಡ್ ಬಾಯ್ಲೆ.
ಏನು ಮೇಲಿರೋದಾ?
ಅಯ್ಯೋ ಅಲ್ಲ, ಕಳಿಸ್ಬೇಡ್ರಿ ಆ ಹುಡುಗನ ಜೊತೆಗೆ ಕಳಿಸ್ಬೇಡ್ರಿ, ಅವ್ನು ಸರಿ ಇಲ್ಲ. ಇವಾಗ ಇದ್ದಕ್ಕಿದ್ದಂಗೆ ಬಂದವನೆ, ಏನಾದರೂ ಹೆಚ್ಚು ಕಡಿಮೆ ಮಾಡ್ಬಿಟ್ಟಾನು. ಬೇಡ ಬೇಡ, ಕಳ್ಸೋದು ಬೇಡ.
ಇಲ್ಲ ಬಿಡು, ಕಳ್ಸಲ್ಲ ಬಿಡು.
ಹ್ಞೂ ಹೇಳು, ಇಲ್ಲಪ್ಪ ಕಳ್ಸಲ್ಲ ಅಂತ. ಹರ್ಷ, ಹರ್ಷ, ಚಂದನು ಅವನು ಮಲ್ಕೊಂಡವನಪ್ಪ, ನಿಂಗೆ ಯಾಕೆ ಸುಮ್ಮನೆ ತೊಂದರೆ? ಅವರಪ್ಪನೇ ಸಾಯಂಕಾಲ ಯಾವಾಗಾದ್ರೂ ಹೋಗಿ ಓಡಾಡ್ಸ್ಕೊಂಡು ಕರ್ಕೊಂಬರ್ತಾನೆ, ಹೋಗಪ್ಪ. ಇಲ್ಲ ದೊಡಮ್ಮ, ನಂಗೇನು ಕೆಲಸ ಇಲ್ಲ, ಅದಕ್ಕೆ ಸುಮ್ಮನೆ ಹರ್ಷನ ಓಡಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಓ ಚಂದನ್, ಹರ್ಷ, ನಾನೇ ನಿನ್ಗೆ ಫೋನ್ ಮಾಡೋಣ ಅನ್ಕೊಂಡೆ. ನಂಗೂ ಮನೆಯಲ್ಲೇ ಕೂತು ಕೂತು ಬೇಜಾರು, ಅದಕ್ಕೆ ಹೊರಗಡೆ ಕರ್ಕೊಂಡು ಹೋಗ್ತೀಯೇನೋ ಅಂತ. ಅಯ್ಯೋ ಬೇಡ ಸುಮ್ಮನೆರಪ್ಪ ಹರ್ಷ, ನಿಂಗೆ ಗೊತ್ತಾಗಲ್ಲ, ಸುಮ್ಮನೆರು. ನೀವು ಅಪ್ಪನ ಕರ್ಕೊಂಡು ಹೋಗ್ತಾರೆ, ಸುಮ್ಮನೆರು.
ಹ್ಞೂನಪ್ಪ, ನಾನು ಕರ್ಕೊಂಡೋಗ್ತೀನಿ, ಸುಮ್ಮನೆ ಇರಪ್ಪ.
ಇಲ್ಲಪ್ಪ, ಪಾನಿಪುರಿ ತಿನ್ಬೇಕು ಅನಿಸ್ತೈತೆ, ಹಂಗೆ ಅವನ ಜೊತೆ ಹೋಗಿ ತಿನ್ಕೊಂಡು ಓಡಾಡ್ಕೊಂಡು ಬರ್ತೀನಿ.
ನಿಂಗೇನು ಪಾನಿಪುರಿ ತಿನ್ಬೇಕು, ನಾನು ಏನು ಬೇಕೋ ಅದೆಲ್ಲ ಕೊಡಿಸ್ತೀನಿ, ಸುಮ್ಮನೆ ಇರು.
ಅದ್ಯಾಕೆ ದೊಡ್ಡಪ್ಪ ಹಂಗೆ ಹೇಳ್ತಾ ಇದ್ದೀರಾ? ನನ್ನ ಮೇಲೆ ನಂಬಿಕೆ ಇಲ್ವಾ ನಿಮಗೆ? ಹಾಂ, ಕರ್ಕೊಂಡೋಗಿ ಹುಷಾರಾಗಿ ಕರ್ಕೊಂಡ್ ಬರ್ತೀನಿ, ಸುಮ್ಮನೆ ರೀ.
ನಂಬಿಕೆ ಪ್ರಶ್ನೆ ಅಲ್ಲಪ್ಪ, ಪಾಪ ನಿಂಗೆ ಎಷ್ಟೋ ಕೆಲಸ ಇರ್ತೈತೆ, ಅದನ್ನೆಲ್ಲನೂ ಬಿಟ್ಟು ಇವಾಗ ಇವನ್ ಚಾಕ್ರಿ ಮಾಡ್ಕೊಂಡು ನಿಂತ್ಕೊಂತೀಯನಪ್ಪ. ಬೇಡ ಬೇಡ, ನಿನ್ನ ಕೆಲಸ ನೀನು ಮಾಡೋಗಪ್ಪ.
ಅಪ್ಪ ಅಮ್ಮ, ನಂಗೇನು ಭಯ ಇಲ್ಲ, ಚಂದನ್ ಜೊತೆ ಹೋಗಿ ಸುತ್ತಾಡ್ಕೊಂಡ್ ಬರ್ತೀನಿ ನಾನು, ಆಯ್ತಾ? ಹೇಳ್ದ ಮಾತು ಕೇಳ್ಬೇಕಪ್ಪ ಮಕ್ಕಳು. ಯಾಕೋ ಇಷ್ಟೊಂದು ಆಟ ಮಾಡ್ತಾ ಇದೀಯಾ ನೀನು? ಹಾಂ, ನೀನೇನು ಭಯ ಪಡಬೇಡಮ್ಮ, ಸುಮ್ಮನೆ ಇರು, ನಾನು ಹೋಗ್ಬಿಟ್ಟು ಬರ್ತೀನಿ. ನಡಿ ಚಂದನ್, ಹೋಗೋಣ. ಹ್ಞೂ ಬಾ.
ನಾನು ಕರ್ಕೊಂಡೋಗಿ ಕಾರ್ ಹತ್ರ ಬಿಡ್ತೀನಿರಪ್ಪ.
ಇಲ್ಲ, ನಂಗೆ ಗೊತ್ತಾಗುತ್ತಿಲ್ಲಪ್ಪ, ನಿಧಾನವಾಗಿ ಹೋಗ್ತೀನಿ. ಬಾಗ್ಲದಪ್ಪ ಬಾಗ್ಲು. ಇರ್ಲಿ ಅಮ್ಮ, ಹೇಳದ್ ಮಾತು ಕೇಳಲ್ಲಪ್ಪ ಈ ಮಕ್ಕಳು. ಬೇಡ ಅಂದ್ರು ನನ್ನ ಮಾತು ಕೇಳ್ತಾ ಇಲ್ಲ ಇವನು. ಅಮ್ಮ ಫೋನ್ ಮಾಡು ನೀನು. ಫೋನ್ ಎತ್ಕೊಂಡಿದ್ಯಾ? ಹ್ಞೂ, ಒಳ್ಳೆ ಕೆಲಸ ಮಾಡ್ದಪ್ಪ. ಏ ಅಚ್ಚಾ, ಓ ಸಂಗೀತಕ್ಕ, ಇದ್ಯಾಕು? ಹೊರ್ಗಡೆ ಹೋಗಿ ಸುತ್ತಾಡ್ಕೊಂಡ್ ಬರ್ತೀನಿ. ಅಲ್ಲೇ ಪಾತಾಳ್ದಾಗಿದ್ರೆ ಹುಡ್ಕೊಂಬಂದ್ಬಿಡ್ತೀಯಲ್ಲ ನೀನು. ಯಾಕಮ್ಮ ಹಿಂಗಂತೀಯ? ಹಾ, ಅಲ್ಲ, ಎಲ್ಲಿ ಹೋದ್ರೂ ಬಿಡಲ್ಲ ಅಂತೀಯಲ್ಲ ನೀನು ನಮ್ಮನ್ನ. ಅಮ್ಮ, ಹರ್ಷಾಗ ಯಾಕಮ್ಮ ಸ್ಪೆಕ್ಸ್ ಹಾಕಿರೋದು? ಕಣ್ಣು ಕಾಣಿಸ್ತಾ ಇಲ್ಲಮ್ಮ. ಅಯ್ಯೋ, ಏನಮ್ಮ ಹಿಂಗೆ ಹೇಳ್ತಾ ಇದೆಯಾ? ಅದು ಕೆಮಿಕಲ್ ಗ್ಲಾಸ್ ಕಣ್ಣಿಗೆ ಬಿದ್ಬಿಟ್ಟು ಎರಡು ಕಣ್ಣು ಹೊಟ್ಟೋಗಮ್ಮ. ಅದಕ್ಕೆ ಎಲ್ಲರೂ ನೆಮ್ಮದಿಯಾಗಿರ್ತಾರೆ, ಅವ್ರ ನೆಮ್ಮದಿ ಯಾಕೆ ಹಾಳು ಮಾಡಬೇಕು ಅಂತ ನಾ ಇಲ್ಲಿ ಕರ್ಕೊಂಡ್ ಬಂದ್ಬಿಟ್ಟಮ್ಮ. ಅಲ್ಲಮ್ಮ, ಇಷ್ಟೆಲ್ಲ ಆಗಿತ್ತು, ಒಂದು ಮಾತು ಕೂಡ ನನ್ನ ಹತ್ರ ಹೇಳಿಲ್ಲಮ್ಮ ನೀನು. ನೀನು ಪಾಡಕ್ ನೀನು ಗಂಡನ ಮನೆಗೆ ಸುಖವಾಗಿರ್ತೀಯ. ನಾವ್ಯಾಕ ಸುಮ್ಮನೆ ಈ ವಿಷಯ ಹೇಳಿ ನಿನ್ನ ಮನ್ಸಿಗೆ ಬೇಜಾರು ಮಾಡಬೇಕು? ಸುಮ್ಮನೆ ಇರಮ್ಮ, ಸಾಕು. ಮುಂದುವರಿಯುವುದು.